Amrutha Jnaana Vaahini ಗೆ ಸ್ವಾಗತ. ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುವ ದಿನವೇ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ಯುಗದ ಆರಂಭ ಎಂದರ್ಥ. ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಏಪ್ರಿಲ್ 9ರಂದು ಮಂಗಳವಾರ ಯುಗಾದಿ ಹಬ್ಬ ಆಚರಿಸಲಾಗುವುದು. ಈ ಹೊಸ ವರುಷ ಯಾವ್ಯಾವ ರಾಶಿಗೆ ಏನೇನು ಕೊಡಲಿದೆ ತಿಳಿಯೋಣ. ಮೇಷರಾಶಿಯವರಿಗೆ ಆದಾಯ 8, ವ್ಯಯ 14, ರಾಜ್ಯ ಪೂಜ್ಯ 4, ಅವಮಾನ 3. ಈ ಸಾರಿಯ ಯುಗಾದಿಯಲ್ಲಿ ಶನಿಯು 11ನೇ ಮನೆಯಲ್ಲಿ, ಮೇ ತಿಂಗಳಿನಿಂದ ಗುರುಗಳು ದ್ವಿತೀಯ ಸ್ಥಾನದಲ್ಲಿದ್ದು, ಮಂಗಳ ಈ ರಾಶಿಯ ರಾಶ್ಯಾಧಿಪತಿ ಹಾಗೂ ಯುಗಾದಿ ವರ್ಷದ ರಾಜ, ಹಾಗಾಗಿ ಸುಖ, ಶಾಂತಿ, ನೆಮ್ಮದಿ ನೀಡಲಿದ್ದಾರೆ. ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಸಂತೋಷವನ್ನು ಹೊತ್ತು ತಂದಿದೆ. ಒಳ್ಳೆಯ ಫಲಿತಾಂಶ ಸಿಗುತ್ತೆ. ನೀವು ಪಟ್ಟ ಶ್ರಮಕ್ಕಿಂತ ಹೆಚ್ಚಿನದನ್ನೇ ಪಡಿತೀರಿ. ನೀವು ಅಂದುಕೊಂಡಿದ್ದಂಥ ಕೋರ್ಸುಗಳಿಗೆ ಮತ್ತು ಇಷ್ಟಪಟ್ಟ ಕಾಲೇಜುಗಳಲ್ಲಿ ಸೀಟ್ ಸಿಗುತ್ತೆ. ರಿಸರ್ಚ್ ಮಾಡಬೇಕು ಅನ್ಕೊಂಡಿರೋ ವಿದ್ಯಾರ್ಥಿಗಳಿಗೂ ಸಮಯ ತುಂಬಾ ಉತ್ತಮವಾಗಿದೆ. ಈ ಬಾರಿ ಮೇಷರಾಶಿಯ ವಿದ್ಯಾರ್ಥಿಗಳು ಹೆಚ್ಚಾಗಿ ಸಾಫ್ಟ್ವೇರ್ ಫೀಲ್ಡ್ಗೆ ಹೆಚ್ಚಿನ ಆಸಕ್ತಿ ತೋರುತ್ತೀರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಳ್ಳೆ ಫಲಿತಾಂಶ ಬರುತ್ತೆ, ಆದರೆ ಪರಿಶ್ರಮ ಖಂಡಿತ ಹಾಕಲೇಬೇಕು. ವೃತ್ತಿ ಮತ್ತು ವ್ಯವಹಾರ ಜೀವನ ನೋಡೋದಾದ್ರೆ ಇದು ಕೂಡ ಈ ಸಮಯದಲ್ಲಿ ತುಂಬಾ ಅನುಕೂಲಕರವಾಗಿದೆ. ವೃತ್ತಿಯಲ್ಲಿ ಒಳ್ಳೆಯ ಅಭಿವೃದ್ಧಿ, ಶ್ರಮಕ್ಕೆ ತಕ್ಕಂತೆ ಫಲ ಪಡೆಯುತ್ತೀರಾ. ಆದರೆ ನಿಮಗೆ ಮೇಲಧಿಕಾರಿಗಳಿಂದ ಒತ್ತಡ ಹೆಚ್ಚಾಗಿರುತ್ತೆ. ಏನೇ ಆದ್ರೂ ಇವುಗಳೆಲ್ಲ ಮೀರಿ ಒಳ್ಳೆ ಸ್ಥಾನಮಾನ ಸಿಗುತ್ತೆ. ಸರ್ಕಾರಿ ಉದ್ಯೋಗ ಬಯಸುತ್ತಿರುವವರಿಗೆ ಅವಕಾಶಗಳು ಬರುತ್ತೆ. ಅದಕ್ಕೆ ತಕ್ಕ ಆತಂಕ, ಅಡೆತಡೆಗಳು ಇದೆ. ಶ್ರಮ ವಹಿಸಿದರೆ ಸಿಗಬಹುದು. ಖಾಸಗಿ ಉದ್ಯೋಗ ಅಥವಾ ವಿದೇಶದಲ್ಲಿ ಉದ್ಯೋಗ ಬಯಸುತ್ತಿರೋರಿಗೆ ನಿಮ್ಮ ಇಚ್ಛೆಗೆ ತಕ್ಕಂತೆ ಕೆಲಸ ಸಿಗುತ್ತೆ. ಸ್ವಲ್ಪ ಶ್ರಮವಹಿಸಿ, ಆತಂಕ ಇರುತ್ತೆ, ಸ್ವಲ್ಪ ತಡ ಆಗಬಹುದು. ವ್ಯಾಪಾರಸ್ಥರಿಗೆ ಈ ವರ್ಷ ಹರ್ಷದಾಯಕವಾಗಿದ್ದು ವ್ಯಾಪಾರದ ವಿಸ್ತರಣೆ ಮಾಡುತ್ತೀರಿ. ಹೊಸ ಬ್ರಾಂಚ್ಗಳನ್ನು ಕೂಡ ತೆಗೆಯುವ ಸಾಧ್ಯತೆಗಳಿರುತ್ತೆ. ಹಿಂದೆ ಆದ ನಷ್ಟ ಭರ್ತಿ ಆಗಿ ಎಲ್ಲಾ ಕೆಲಸಗಳು ಕೈಗೂಡಿ ಬರುವಂತಹ ಸಮಯ ಇದು. ಗುರುಗಳ ಅನುಗ್ರಹದಿಂದ ಈಗ ನಿಮಗೆ ವಾಕ್ಚಾತುರ್ಯ ಕೂಡ ಬರುತ್ತೆ. ನಿಮ್ಮ ಮಾತಿನಿಂದ ಕಸ್ಟಮರ್ಸ್ನ ಸೆಳೆಯುತ್ತೀರಾ, ಹೆಚ್ಚಿನ ವ್ಯಾಪಾರ ಆಗುತ್ತೆ. ಇದರ ಜೊತೆಗೆ ನೀವು ಟ್ರೆಂಡ್ಗೆ ಅನುಗುಣವಾಗಿ ಸ್ವಲ್ಪ ಬದಲಾವಣೆಗಳನ್ನು ತಂದು ವ್ಯವಹರಿಸಿದರೆ ಇನ್ನೂ ಹೆಚ್ಚಿನ ಲಾಭ ಬರುತ್ತೆ. ನಿಮ್ಮ ಸಾಲಗಳು ಈ ಸಮಯದಲ್ಲಿ ತೀರುತ್ತವೆ. ಶತ್ರುಗಳು ನಿಮ್ಮಿಂದ ದೂರ ಉಳಿತಾರೆ. ಭೂಮಿ ವಿಷಯದಲ್ಲಿ ಉತ್ತಮವಾಗಿದೆ. ಭೂಮಿ ಖರೀದಿ, ವಾಹನ ಖರೀದಿ, ಕಟ್ಟಿರೋ ಮನೆ, ನಿವೇಶನ ಖರೀದಿ, ಬಾಡಿಗೆ ಮನೆ ಬದಲಾವಣೆ ಯೋಗ ಇದೆ. ಪಿತ್ರಾರ್ಜಿತ ಆಸ್ತಿ ಮತ್ತು ಕೋರ್ಟ್ ವಿಚಾರದಲ್ಲಿ ಸಿಲುಕಿರುವಂಥ ಭೂಮಿ ಮತ್ತೆ ನಿವೇಶನ ನಿಮಗೆ ಸಿಗೋ ಯೋಗವಿದೆ. ನೀವು ಮಾರಬೇಕೆಂದುಕೊಂಡರೂ ದುಪ್ಪಟ್ಟು ಆದಾಯ ಬರಬಹುದು. ಮನೆ ಕಟ್ಟಬೇಕಂತಿರುವವರು ಅಥವಾ ನಿಂತ ಕಟ್ಟಡಗಳು ಕೂಡ ಪೂರ್ಣವಾಗತ್ತೆ.
ಈ ಸಮಯದಲ್ಲಿ ಕೋರ್ಟ್ ವ್ಯವಹಾರಗಳು ಬಹಳ ಶ್ರಮ, ಅಡೆತಡೆಗಳಿಂದ ನಿಧಾನವಾಗಿ ನಿಮ್ಮ ಪರವಾಗಿಯೇ ಬರುತ್ತೆ. ಕುಟುಂಬ ಮತ್ತು ವೈವಾಹಿಕ ಜೀವನದಲ್ಲಿ ಸಮಯ ಸಂತೋಷದಾಯಕವಾಗಿರುತ್ತದೆ. ಅವಿವಾಹಿತರಿಗೆ ವಿವಾಹದ ಯೋಗವಿದೆ. ಜೊತೆಗೆ ಕಾರಣಾಂತರಗಳಿಂದ ನಿಂತಿದ್ದ ಮದುವೆ ಅಥವಾ ವಯಸ್ಸಾದರೂ ಇನ್ನೂ ಮದುವೆ ಯೋಗ ಕೂಡಿ ಬರದೇ ಇರೋರಿಗೂ ಕಂಕಣ ಭಾಗ್ಯ ಕೂಡಿ ಬರುವ ಅವಕಾಶ ಇದೆ. ಈಗಾಗಲೇ ಮದುವೆಯಾದ ವಿವಾಹಿತರಿಗೆ ಸಂತಾನ ಯೋಗವಿದೆ. ನೀವೇನಾದರೂ ಸಂತಾನಕ್ಕಾಗಿ ಟ್ರೀಟ್ಮೆಂಟ್ ತಗೊಳ್ತಿರೋದಾದ್ರೆ ಈ ಸಾರಿ ಶುಭ ಫಲವಿರುವುದರಿಂದ ಪ್ರಯತ್ನಿಸಬಹುದು. ಪ್ರೇಮ ವಿವಾಹ ಕೂಡ ಫಲಕಾರಿಯಾಗುವುದು. ನೀವು ಯಾರನ್ನಾದರೂ ಇಷ್ಟಪಡುತ್ತಿದ್ದರೆ ಈ ಸಮಯದಲ್ಲಿ ಅವರು ನಿಮಗೆ ಒಪ್ಪಿಗೆ ಕೊಡಬಹುದು. ಈ ವರ್ಷ ಮೇಷರಾಶಿಯವರು ವಿವಾಹೇತರ ಅಂದ್ರೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಸಂಬಂಧಗಳಿಂದ ದೂರ ಉಳಿಯಿರಿ, ಇಲ್ಲಾಂದ್ರೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆಯಾಗುತ್ತೆ. ಮನೆಗೆ ಗೃಹೋಪಯೋಗಿ ವಸ್ತುಗಳನ್ನು ಕೊಂಡುಕೊಳ್ಳುತ್ತೀರಾ, ಖರ್ಚು ಹೆಚ್ಚಾಗುತ್ತೆ, ಬಂಗಾರ ಕೊಳ್ಳುವ ಯೋಗವಿದೆ. ಈ ಸಲ ರಾಜಕಾರಣಿಗಳಿಗೆ ಸಮಯ ತುಂಬಾ ಶುಭಕರವಿದ್ದು ಒಳ್ಳೆ ಸ್ಥಾನಮಾನಗಳು ಕೂಡ ದೊರೆಯುತ್ತೆ. ಈ ಸಮಯ ರಾಜಕೀಯ ಪ್ರವೇಶಕ್ಕೂ ಕೂಡ ಉತ್ತಮ ಸಮಯ. ಸಿನಿಮಾ, ಮೀಡಿಯಾ, ಮಾಧ್ಯಮದವರಿಗೂ ಮತ್ತು ಮಧ್ಯವರ್ತಿಗಳಿಗೂ ಕೂಡ ಸಮಯ ಲಾಭದಾಯಕವಾಗಿದೆ. ಎಲೆಕ್ಟ್ರಿಕ್ ಗ್ಯಾಜೆಟ್ಸ್ ಮಾರೂರಿಗೆ ಒಳ್ಳೆಯ ಲಾಭ. IT ಫೀಲ್ಡ್ನಲ್ಲಿ ಕೆಲಸ ಮಾಡ್ತಿರೋರ್ಗೆ ಒಳ್ಳೆ ಪ್ರಮೋಷನ್, ಸಂಬಳ ಹೆಚ್ಚಾಗುತ್ತೆ. ಆರೋಗ್ಯದ ವಿಷಯದಲ್ಲಿ ಸಮಾಧಾನಕರವಾಗಿಲ್ಲ, ಅಸ್ತಮಾ ಬರೋ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆ ಬರಬಹುದು. ನಿಮ್ಮ ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರವಿರಲಿ. ಈ ಬಾರಿ ರೈತರಿಗೆ ಸ್ವಲ್ಪ ಪ್ರಮಾಣದ ಲಾಭ ಇರುತ್ತೆ, ಹಾಗಾಗಿ ಹೆಚ್ಚಿನ ನಿರೀಕ್ಷೆ ಇಟ್ಟುಕೊಳ್ಳೋದು ಬೇಡ. ಟೆಕ್ನಾಲಜಿ ಉಪಯೋಗಿಸಿಕೊಂಡು ತರತರಹದ ಬೆಳೆಗಳನ್ನು ಬೆಳೀತೀರಿ. ರಾಹು 12ನೇ ಮನೇಲಿರೋದ್ರಿಂದ ಏನೇ ಖರೀದಿ ಮಾಡಕ್ ಹೋದರೂ ಅಂದುಕೊಂಡದ್ದಕ್ಕಿಂತ ಸ್ವಲ್ಪ ಜಾಸ್ತಿನೇ ಖರ್ಚಾಗುತ್ತೆ. ಉದಾಹರಣೆ ಕೊಡೋದಾದ್ರೆ 5 ಲಕ್ಷದ ಕಾರ್ ತಗೋಬೇಕು ಅಂತ ಹೋಗಿ ಅದಕ್ಕೆ 10-12 ಲಕ್ಷ ಕೊಟ್ಟು ತಗೊಳ್ತೀರಾ. ಅಂದುಕೊಂಡದ್ದಕ್ಕಿಂತ ಮೀರಿ ಖರ್ಚು ಮಾಡ್ತೀರಾ. ಹಾಗಾಗಿ ಉಳಿತಾಯಕ್ಕಿಂತ ಖರ್ಚೇ ಜಾಸ್ತಿ ಇರುತ್ತೆ. ಸ್ವಲ್ಪ ಖರ್ಚಿನ ಮೇಲೆ ನಿಯಂತ್ರಣ ಇರಲಿ. ವೃಷಭ ರಾಶಿಯವರಿಗೆ ಆದಾಯ 2, ವ್ಯಯ 8, ರಾಜ್ಯ ಪೂಜ್ಯ 7, ಅವಮಾನ 3. ಈ ವರ್ಷದ ಯುಗಾದಿಗೆ ಭಗವಂತ ನಿಮಗೆ ಸುಖ, ಶಾಂತಿ, ನೆಮ್ಮದಿ ನೀಡಲಿ. ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಸಮಯ ಶುಭದಾಯಕವಾಗಿದೆ. ಒಳ್ಳೆ ಫಲಿತಾಂಶ ಸಿಗುತ್ತೆ. ಶ್ರಮಕ್ಕೆ ತಕ್ಕಂತೆ ಫಲ ಪಡಿತೀರಾ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಳ್ಳೆ ಫಲಿತಾಂಶ ಬರುತ್ತೆ. ಆದರೆ ಪರಿಶ್ರಮ ಖಂಡಿತ ಬೇಕೇ ಬೇಕು. ವೃತ್ತಿ ಮತ್ತು ವ್ಯವಹಾರದಲ್ಲಿ ತುಂಬಾ ಲಾಭದಾಯಕವಾಗಿದೆ. ವೃತ್ತಿಯಲ್ಲಿ ಒಳ್ಳೆಯ ಅಭಿವೃದ್ಧಿ. ನಿಮ್ಮ ವೃತ್ತಿ ಅಥವಾ ವ್ಯವಹಾರ ಕ್ಷೇತ್ರಗಳಲ್ಲಿ ಹೆಚ್ಚಿನ ಹೆಸರು, ಕೀರ್ತಿ, ಪ್ರತಿಷ್ಠೆ, ಪದವಿ, ಅವಾರ್ಡ್ಸ್, ರಿವಾರ್ಡ್ಸ್ ಸಿಗೋದು ಪಕ್ಕಾ.
ವಾಗ್ಮಿಗಳಿಗೆ ಮತ್ತೆ ಬರಹಗಾರರಿಗೂ ಸಮಯ ತುಂಬಾನೇ ಚೆನ್ನಾಗಿದೆ. ಸರ್ಕಾರಿ ಉದ್ಯೋಗಿಗಳು ಪ್ರಮೋಷನ್ ಬಯಸುತ್ತಿರುವವರಿಗೆ ಅವಕಾಶಗಳು ಬರುತ್ತೆ. ಖಾಸಗಿ ಉದ್ಯೋಗ ಅಥವಾ ವಿದೇಶದಲ್ಲಿ ಉದ್ಯೋಗ ಬಯಸುತ್ತಿರೋರಿಗೆ ನಿಮ್ಮ ಇಚ್ಛೆಗೆ ತಕ್ಕಂತೆ ಕೆಲಸ ಸಿಗುತ್ತೆ. ವ್ಯಾಪಾರಸ್ಥರಿಗೆ ಈ ವರ್ಷ ಲಾಭದಾಯಕವಾಗಿದ್ದು ವ್ಯಾಪಾರದ ವಿಸ್ತರಣೆ ಮಾಡ್ತೀರಾ. ಹೊಸ ಬ್ರಾಂಚ್ಗಳನ್ನು ಕೂಡ ತೆಗೆಯುವ ಸಾಧ್ಯತೆಗಳಿರುತ್ತೆ. ಆದರೆ ಇದಕ್ಕೆಲ್ಲ ಅನವಶ್ಯಕವಾಗಿ ಹಣ ಪೋಲಾಗಬಹುದು. ಈಗ ನಿಮ್ಗೆ ವಾಕ್ಚಾತುರ್ಯ ಕೂಡ ಬರುತ್ತೆ. ನಿಮ್ಮ ಮಾತಿನಿಂದ ಕಸ್ಟಮರ್ಸ್ನ ಸೆಳೆಯುತ್ತೀರಾ. ಕಮರ್ಷಿಯಲಿ ನಿಮ್ಮ ಮಾತು ಲಾಭ ತಂದರೂ ಕುಟುಂಬದಲ್ಲಿ ನಿಮ್ಮ ಮಾತು ಸಮಸ್ಯೆಗೆ ದಾರಿ ಮಾಡಬಹುದು. ನಿಮ್ಮಲ್ಲಿ ಅಹಂಕಾರ ಜಾಸ್ತಿ ಆಗುತ್ತೆ. ನಿಮ್ಮ ಸಾಲಗಳು ಈ ಸಮಯದಲ್ಲಿ ತೀರುತ್ತವೆ. ಹಾಗೆ ಅತಿ ಖರ್ಚಿನಿಂದ ಹೊಸ ಸಾಲ ಮಾಡಬೇಕಾಗಬಹುದು, ಎಚ್ಚರ. ಭೂಮಿ ವಿಷಯದಲ್ಲಿ ಉತ್ತಮವಾಗಿದೆ. ಭೂಮಿ ಖರೀದಿ, ವಾಹನ ಖರೀದಿ, ಕಟ್ಟಿರೋ ಮನೆ, ನಿವೇಶನ ಖರೀದಿ ಯೋಗ ಇದೆ. ಪಿತ್ರಾರ್ಜಿತ ಆಸ್ತಿ ಮತ್ತು ಕೋರ್ಟ್ ವಿಚಾರದಲ್ಲಿ ಸಿಲುಕಿರುವಂತ ಭೂಮಿ ಮತ್ತೆ ನಿವೇಶನ ನಿಮಗೆ ಸಿಗಬಹುದು. ಮನೆ ಕಟ್ಟಬೇಕಂತಿರುವವರು ಅಥವಾ ನಿಂತ ಕಟ್ಟಡಗಳು ಕೂಡ ಪೂರ್ಣವಾಗತ್ತೆ. ಕುಟುಂಬ ಮತ್ತು ವೈವಾಹಿಕ ಜೀವನದಲ್ಲಿ ಸಮಯ ಸಂತೋಷದಾಯಕವಾಗಿರುತ್ತೆ. ತಮ್ಮ ತಂಗಿ ಮತ್ತೆ ತಾಯಿಯಿಂದ ಲಾಭ ಇದೆ. ತಂದೆಯಿಂದಾನೂ ಹಣಕಾಸಿನ ಲಾಭ ಇರುತ್ತೆ. ಅವಿವಾಹಿತರಿಗೆ ವಿವಾಹದ ಯೋಗವಿದೆ. ಜೊತೆಗೆ ಕಾರಣಾಂತರಗಳಿಂದ ನಿಂತಿದ್ದ ಮದುವೆ ಅಥವಾ ವಯಸ್ಸಾದರೂ ಇನ್ನೂ ಮದುವೆ ಯೋಗ ಕೂಡಿ ಬರದೇ ಇರೋರಿಗೂ ಕಂಕಣ ಭಾಗ್ಯ ಕೂಡಿ ಬರೋ ಅವಕಾಶ ಇದೆ. ಈಗಾಗಲೇ ಮದುವೆಯಾದ ವಿವಾಹಿತರಿಗೆ ಸಂತಾನ ಯೋಗವಿದೆ. ನೀವೇನಾದರೂ ಸಂತಾನಕ್ಕಾಗಿ ಟ್ರೀಟ್ಮೆಂಟ್ ತಗೊಳ್ತಿರೋದಾದ್ರೆ ಈ ಸಾರಿ ಶುಭಫಲವಿರುವುದರಿಂದ ಪ್ರಯತ್ನಿಸಬಹುದು. ಗರ್ಭಿಣಿಯರು ತಮ್ಮ 6ನೇ ತಿಂಗಳಿಂದ ಸ್ವಲ್ಪ ಎಚ್ಚರದಿಂದಿರಿ. ಪ್ರೇಮ ವಿವಾಹ ಕೂಡ ಫಲಕಾರಿಯಾಗುವುದು. ಆದರೆ ಸ್ವಲ್ಪ ಗಲಾಟೆ ತೊಡಕುಗಳಾಗಬಹುದು. ಮೊದಲೇ ಹಿರಿಯರನ್ನ ಒಪ್ಪಿಸಿ ಮುಂದುವರಿಯಿರಿ. ಮನೆಗೆ ಗೃಹೋಪಯೋಗಿ ವಸ್ತುಗಳನ್ನು ಕೊಂಡುಕೊಳ್ಳುತ್ತೀರಾ, ಖರ್ಚು ಹೆಚ್ಚಾಗುತ್ತೆ. ಈ ಸಲ ರಾಜಕಾರಣಿಗಳಿಗೆ ಸಮಯ ತುಂಬಾ ಅತ್ಯುತ್ತಮವಾಗಿದ್ದು ಒಳ್ಳೆ ಸ್ಥಾನಮಾನಗಳು ಕೂಡ ದೊರೆಯುತ್ತೆ. ರಾಜಕೀಯ ಪ್ರವೇಶಕ್ಕೂ ಕೂಡ ಉತ್ತಮ ಸಮಯ, ಜೊತೆಗೆ ಉತ್ತಮ ಪದವಿಗಳನ್ನು ಪಡಿತೀರಾ. ಸಿನಿಮಾ, ಮೀಡಿಯಾ ಮಾಧ್ಯಮದವರಿಗೂ ಮತ್ತು ಮಧ್ಯವರ್ತಿಗಳಿಗೂ ಕೂಡ ಸಮಯ ಚೆನ್ನಾಗಿದೆ. ಆದರೆ ಬಂದ ಅವಕಾಶಗಳನ್ನು ಮಿಸ್ ಮಾಡಿಕೊಳ್ಬೇಡಿ. IT ಫೀಲ್ಡ್ನಲ್ಲಿ ಕೆಲಸ ಮಾಡ್ತಿರೋರ್ಗೆ ಒಳ್ಳೆ ಪ್ರಮೋಷನ್, ಸಂಬಳ ಹೆಚ್ಚಾಗುತ್ತೆ. ಆರೋಗ್ಯ ಉತ್ತಮವಾಗಿರುತ್ತೆ. ಈ ಬಾರಿ ರೈತರಿಗೆ ಒಳ್ಳೆಯ ಪ್ರಮಾಣದ ಲಾಭ ಇರುತ್ತೆ. ಹೊಸ ಟೆಕ್ನಾಲಜಿ ಉಪಯೋಗಿಸಿಕೊಂಡು ತರತರಹದ ಬೆಳೆಗಳನ್ನು ಬೆಳೆದು ಹೆಚ್ಚಿನ ಇಳುವರಿ, ಹೆಚ್ಚಿನ ಲಾಭ ಗಳಿಸಬಹುದು. ಈ ವರ್ಷ ಉಳಿತಾಯಕ್ಕಿಂತ ಖರ್ಚೇ ಜಾಸ್ತಿ ಇರುತ್ತೆ. ಅದು ಧಾರ್ಮಿಕ ಮತ್ತು ಶುಭ ಕಾರ್ಯಗಳಿಗೆ ಹೆಚ್ಚು. ಸ್ವಲ್ಪ ಖರ್ಚಿನ ಮೇಲೆ ನಿಯಂತ್ರಣ ಇರಲಿ.
ಮಿಥುನ ರಾಶಿ. ಮಿಥುನ ರಾಶಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಅಡೆತಡೆ, ತೊಂದರೆಗಳು ಬರಬಹುದು. ಆಸಕ್ತಿ ಇಲ್ಲದಂತಾಗುವ ಸಂಭವ ಇದೆ. ನೀವು ಸ್ವಲ್ಪ ಶ್ರಮವಹಿಸಿ ಶ್ರದ್ಧೆಯಿಂದ ಓದಿದರೆ ಒಳ್ಳೆಯ ರಿಸಲ್ಟ್ ನಿರೀಕ್ಷಿಸಬಹುದು. ಸರ್ಕಾರಿ ಮತ್ತು ಖಾಸಗಿ ನೌಕರರು ಈ ಸಮಯ ತುಂಬಾ ಅಭಿವೃದ್ಧಿ ಕಾಣ್ತೀರಾ. ನೀವು ಮೇಲಧಿಕಾರಿಗಳಿಂದ ಗುರುತಿಸಲ್ಪಡುತ್ತೀರಾ. ಹೆಚ್ಚು ಗೌರವ ಆದರ ಸಿಗುತ್ತೆ. ವೃತ್ತಿಯಲ್ಲಿ ಹೆಚ್ಚಿನ ಲಾಭನೂ ಇದೆ. ನಿಮ್ಮ ಮಾತಿನ ನೈಪುಣ್ಯ ನಿಮಗೆ ಪದವಿಗಳು, ಪ್ರಶಸ್ತಿಗಳನ್ನು ತಂದುಕೊಡುತ್ತೆ. ಕಾರ್ಯಕ್ಷೇತ್ರದಲ್ಲಿ ನಿಮ್ ಕೆಲಸಕ್ಕೆ ಸನ್ಮಾನ, ಮಾನ್ಯತೆ ಬರುವುದಂತೂ ಖಂಡಿತ ಇದೆ. ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ತುಂಬಾ ಉತ್ಸಾಹದಿಂದ ಕೆಲಸ ಮಾಡ್ತೀರಾ. ಸಹೋದ್ಯೋಗಿಗಳು ಸಹಾಯ ಹಸ್ತ ನೀಡುವವರು ಕೂಡ ಈ ಸಮಯದಲ್ಲಿ ಇರ್ತಾರೆ. ಆದಾಯ ಹೆಚ್ಚಾಗುತ್ತೆ. ಹಣ ಸಂಪಾದಿಸಬೇಕು ಅನ್ನೋ ತವಕ ಕೂಡ ಜಾಸ್ತಿ ಆಗುತ್ತೆ. ಅನೇಕ ಆದಾಯ ಮಾರ್ಗಗಳನ್ನು ಹುಡುಕೊಳ್ತೀರಾ. ಅಪಾಯಕಾರಿ ಹೂಡಿಕೆಗಳಿಗೆ ದಯವಿಟ್ಟು ಈ ವರ್ಷ ಕೈ ಹಾಕಕ್ಕೆ ಹೋಗಬೇಡಿ. ವಿದೇಶದಲ್ಲಿ ಉದ್ಯೋಗ ಬಯಸ್ತಿರೋರಿಗೆ ಅವಕಾಶ ಸಿಗುತ್ತೆ. ನಿಮಗೆ ಈ ಸಮಯದಲ್ಲಿ ಕೆಲಸದಲ್ಲಿ ಬದಲಾವಣೆಗಳು ಆಗುತ್ತೆ. ಆ ಬದಲಾವಣೆಗಳಿಂದ ನಿಮಗೆ ತೊಂದರೆ ಏನೂ ಇಲ್ಲ. ವ್ಯಾಪಾರಸ್ಥರಿಗೆ ತುಂಬಾ ಉತ್ತಮವಾಗಿದ್ದು ಲಾಭಗಳು ಹೆಚ್ಚಾಗುತ್ತೆ. ನಿಮ್ಮ ಹೆಸರು ಪ್ರತಿಷ್ಠೆಗಳ ಮೂಲಕ ಆದಾಯ ವೃದ್ಧಿ ಮಾಡಿಕೊಳ್ಳುತ್ತೀರಾ. ಹೊಸ ಬ್ರಾಂಚ್ಗಳನ್ನು ಓಪನ್ ಮಾಡ್ತೀರಾ ಮತ್ತೆ ಹಾಗೆ ಅದು ಇನ್ನಷ್ಟು ಇಂಪ್ರೂವ್ ಮಾಡಕ್ಕೆ ಮತ್ತೆ ಲೋನ್ ಮಾಡಬೇಕಾಗಬಹುದು. ಆನ್ಲೈನ್ ವೆಬ್ಸೈಟ್ಗಳ ಮೂಲಕ ಕೂಡ ನಿಮ್ಮ ವ್ಯಾಪಾರ ಜಾಸ್ತಿ ಮಾಡಿಕೊಳ್ಳುತ್ತೀರಾ. ಉದ್ಯೋಗಸ್ಥರು ಕೂಡ ವ್ಯಾಪಾರಕ್ಕಿಳಿಯುವ ಮನಸ್ಸು ಮಾಡೋ ಸಂಭವ ಇದೆ. ಸ್ವಂತ ಬಿಸಿನೆಸ್ ಮಾಡ್ತಿದ್ದು ಅಲ್ಲಿ ಕೆಲಸಗಾರರ ಕೊರತೆ ಅಥವಾ ಕೆಲಸಗಾರರಿಂದ ಸಮಸ್ಯೆ ಇದ್ದಲ್ಲಿ ನಿವಾರಣೆಯಾಗುತ್ತೆ. ನೀವು ಕೆಲಸ ಮಾಡೋ ಕಡೆ ಅಂದ್ರೆ ನಿಮ್ಮ ವೃತ್ತಿಯ ಸ್ಥಳದಲ್ಲಿ ಕೆಲಸದ ಬಗ್ಗೆ ಹೆಚ್ಚಿನ ಗಮನ ಇರಲಿ. ನಿಮ್ಮ ಅರಿವಿಗೆ ಬಾರದೇನೆ ಕೆಲವು ತಪ್ಪುಗಳಾಗುತ್ತೆ. ಸ್ತ್ರೀಯರಿಗೆ ಹೊಸ ಅವಕಾಶಗಳು ದೊರೆತು ಒಳ್ಳೆ ಪದವಿಗಳು ಸಿಗತ್ತೆ. ಕುಟುಂಬದ ಸಪೋರ್ಟ್ ಕೂಡ ನಿಮಗೆ ಸಿಗುತ್ತೆ. ಸ್ತ್ರೀಯರು ಹೆಚ್ಚು ಜಾಗೃತೆಯಿಂದ ಹೂಡಿಕೆ ಮಾಡೋದು ಉತ್ತಮ, ಇಲ್ಲ ಅಂದ್ರೆ ಮೋಸ ಹೋಗುವ ಚಾನ್ಸಸ್ ಇರುತ್ತೆ. ಆಸ್ತಿ, ಭೂಮಿ ಖರೀದಿ, ಗೃಹ ನಿರ್ಮಾಣ, ತೋಟಗಳು ಖರೀದಿ ಮಾಡ್ತೀರಾ. ಸ್ಥಿರಾಸ್ತಿಗಳಿಗೆ ಹೆಚ್ಚಿನ ಹಣ ಖರ್ಚಾಗುತ್ತೆ. ಹೆಚ್ಚು ಧಾರ್ಮಿಕ ಮತ್ತು ಶುಭ ಕಾರ್ಯಗಳಿಗೆ ಖರ್ಚಾಗ್ತಿರುತ್ತೆ. ನಿಮ್ಮ ಭೂ ವಿವಾದ, ಕೋರ್ಟ್ ವ್ಯವಹಾರಗಳು ಈ ಸಮಯದಲ್ಲಿ ಪರಿಷ್ಕಾರ ಆಗುತ್ತೆ. ರೈತರಿಗೂ ಒಳ್ಳೆ ಲಾಭವಿದೆ. ಒಳ್ಳೆ ಬೆಳೆಗಳನ್ನು ಬೆಳೆದು ಒಳ್ಳೆ ಲಾಭವನ್ನು ಪಡಿತೀರಾ. ರಿಯಲ್ ಎಸ್ಟೇಟ್ ರವರಿಗೂ ಹೆಚ್ಚಿನ ಲಾಭ. ಕುಟುಂಬದಲ್ಲಿ ಶುಭ ಕಾರ್ಯಗಳು ನೆರವೇರುತ್ತೆ. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಶುಭ ಸುದ್ದಿ ಕೇಳ್ತಾರೆ. ನಿಮ್ಮ ಸಂತಾನದಿಂದ ಸಮಸ್ಯೆಗಳು ಬರುತ್ತೆ. ನಿಮ್ಮ ಮಕ್ಕಳು ಇಂಥದೇ ಕಾಲೇಜ್ ಬೇಕು, ಇಂಥದೇ ಗ್ಯಾಜೆಟ್ಸ್ ಬೇಕು, ಹೀಗೆ ಏನೋ ಒಂದು ಸಮಸ್ಯೆಗಳನ್ನ ಮಾಡ್ತಾರೆ. ವೈವಾಹಿಕ ಜೀವನ ಚೆನ್ನಾಗಿರುತ್ತೆ. ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಂಡು ನಡೀತೀರಾ.
ನಿಮ್ಮ ತಂದೆಯಿಂದ ಮತ್ತು ನಿಮ್ಮ ಪತ್ನಿಯ ತಂದೆ ತಾಯಿಯಿಂದ ಹಣ ಬರುವ ಸಾಧ್ಯತೆಯಿದೆ. ವಿವಾಹ ನಿಶ್ಚಯ ಆಗಬಹುದು, ಆದರೆ ಮದುವೆ ಮುಂದೂಡಬಹುದು. ನಿಮ್ಮ ಸೋದರ ಸೋದರಿ, ಗೆಳೆಯರಿಂದ, ನೆರೆಹೊರೆಯವರಿಂದ ಮನಸ್ಸಿಗೆ ನೋವಿರುತ್ತೆ. ಪ್ರೀತಿ ಪ್ರೇಮದ ವಿಷಯಕ್ಕೆ ಅಷ್ಟು ಸಮಾಧಾನಕರವಾಗಿಲ್ಲ. ಸ್ವಂತ ಉದ್ಯೋಗನ ಈ ಸಮಯದಲ್ಲಿ ಹೆಚ್ಚು ಇನ್ವೆಸ್ಟ್ ಮಾಡೋದಿಕ್ಕೆ ಹೋಗದೆ ಇದ್ರೆ ಒಳ್ಳೆಯದು. ದುಬಾರಿ ವಸ್ತು, ವಾಹನ ಖರೀದಿ ಅನವಶ್ಯಕ ಖರ್ಚು ಮಾಡದೆ ಹೋದರೆ ನಿಮಗೆ ಸ್ವಲ್ಪ ಉಳಿತಾಯ ಮಾಡಕ್ ಅವಕಾಶ ಸಿಗುತ್ತೆ. ಈ ಬಾರಿ ಅವಮಾನ 6 ಇರೋದ್ರಿಂದ ನೀವು ಸಾಧ್ಯವಾದಷ್ಟು ಧರ್ಮ ಪರವಾಗಿರಿ. ಯಾವುದೇ ಮೋಸ, ಅನ್ಯಾಯ ಮಾರ್ಗದಲ್ಲಿ ಹಣ ಗಳಿಸಲಿಕ್ಕೆ ಹೋಗಬೇಡಿ. ಸಿಕ್ಕಿ ಹಾಕೊಳ್ಳೋ ಪರಿಸ್ಥಿತಿ ಬರೋ ಸಾಧ್ಯತೆ ತುಂಬಾ ಇದೆ. ಏನಂದ್ರೆ ಗುರುಗಳು ದುಡ್ಡು ಅಂದ್ರೆ ಏನು ಅನ್ನೋದನ್ನ ಈ ವರ್ಷ ಚೆನ್ನಾಗಿ ಪರಿಚಯ ಮಾಡಿಸಲಿದ್ದಾರೆ. ಪರಿಹಾರ: ಶನಿ ದೇವಾಲಯದಲ್ಲಿ ಎಳ್ಳಿನ ದೀಪ ಹಚ್ಚಿ, ಗುರುವಾರ ಕಡಲೆ ಕಾಳು ದೇವಾಲಯದಲ್ಲಿ ನೀಡಿ. ಕಟಕ ರಾಶಿಯವರಿಗೆ ಆದಾಯ 14, ವ್ಯಯ 2, ರಾಜ್ಯ ಪೂಜ್ಯ 6, ಅವಮಾನ 6. ಈ ವರ್ಷದ ಯುಗಾದಿಗೆ ಭಗವಂತ ನಿಮಗೆ ಸುಖ, ಶಾಂತಿ, ನೆಮ್ಮದಿ ನೀಡಲಿ. ಕಟಕ ರಾಶಿಯ ವಿದ್ಯಾರ್ಥಿಗಳಿಗೆ ಸಮಯ ಶುಭದಾಯಕವಾಗಿದೆ. ಒಳ್ಳೆ ಫಲಿತಾಂಶ ಸಿಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಳ್ಳೆ ಫಲಿತಾಂಶ ಬರಬಹುದು. ವೃತ್ತಿ ಮತ್ತು ವ್ಯವಹಾರದಲ್ಲಿ ತುಂಬಾ ಲಾಭದಾಯಕವಾಗಿದೆ. ವೃತ್ತಿಯಲ್ಲಿ ಒಳ್ಳೆಯ ಅಭಿವೃದ್ಧಿ, ನಿಮ್ಮ ವೃತ್ತಿ ಅಥವಾ ವ್ಯವಹಾರ ಕ್ಷೇತ್ರಗಳಲ್ಲಿ ಹೆಚ್ಚಿನ ಹೆಸರು, ಕೀರ್ತಿ, ಪ್ರತಿಷ್ಠೆ, ಪದವಿ ಸಿಗುವುದು. ವಾಗ್ಮಿಗಳಿಗೆ ಮತ್ತೆ ಬರಹಗಾರರಿಗೂ ಸಮಯ ತುಂಬಾನೇ ಚೆನ್ನಾಗಿದೆ. ಸರ್ಕಾರಿ ಉದ್ಯೋಗಿಗಳು ಪ್ರಮೋಷನ್ ಬಯಸುತ್ತಿರುವವರಿಗೆ ಅವಕಾಶಗಳು ಬರುತ್ತೆ. ಖಾಸಗಿ ಉದ್ಯೋಗ ಅಥವಾ ವಿದೇಶದಲ್ಲಿ ಉದ್ಯೋಗ ಬಯಸುತ್ತಿರೋರಿಗೆ ನಿಮ್ಮ ಇಚ್ಛೆಗೆ ತಕ್ಕಂತೆ ಕೆಲಸ ಸಿಗುತ್ತೆ. ಈ ವರ್ಷ ಹೆಚ್ಚಿನ ಹಣ ಸಂಚಯನವಾಗುವುದು. ವ್ಯಾಪಾರಸ್ಥರಿಗೆ ಈ ವರ್ಷ ಲಾಭದಾಯಕವಾಗಿದ್ದು ವ್ಯಾಪಾರದ ವಿಸ್ತರಣೆ ಮಾಡ್ತೀರಾ. ಹೊಸ ಬ್ರಾಂಚ್ಗಳನ್ನು ಕೂಡ ತೆಗೆಯುವ ಸಾಧ್ಯತೆಗಳಿರುತ್ತೆ. ವಾಕ್ಚಾತುರ್ಯ ಮತ್ತು ಬರವಣಿಗೆಯಿಂದ ಹೆಸರು ಸನ್ಮಾನ ಪಡೆಯುವಿರಿ. ನಿಮ್ಮ ಸಾಲಗಳು ಈ ಸಮಯದಲ್ಲಿ ತೀರುತ್ತೆ. ಹಾಗೆ ಅತಿ ಖರ್ಚಿನಿಂದ ಹೊಸ ಸಾಲ ಮಾಡಬೇಕಾಗಬಹುದು. ಭೂಮಿ ವಿಷಯದಲ್ಲಿ ಉತ್ತಮವಾಗಿದೆ. ಭೂಮಿ ಖರೀದಿ, ವಾಹನ ಖರೀದಿ, ಕಟ್ಟಿರೋ ಮನೆ, ನಿವೇಶನ ಖರೀದಿ ಯೋಗ ಇದೆ. ಪಿತ್ರಾರ್ಜಿತ ಆಸ್ತಿ ಮತ್ತು ಕೋರ್ಟ್ ವಿಚಾರದಲ್ಲಿ ಸಿಲುಕಿರುವಂಥ ಭೂಮಿ ಮತ್ತೆ ನಿವೇಶನ ನಿಮ್ಮ ಪರ ಆಗಬಹುದು. ಮನೆ ಕಟ್ಟಬೇಕಂತಿರುವವರು ಅಥವಾ ಅರ್ಧಕ್ಕೆ ನಿಂತ ಕಟ್ಟಡಗಳು ಕೂಡ ಪೂರ್ಣವಾಗತ್ತೆ. ಕುಟುಂಬ ಮತ್ತು ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ನಿಮ್ಮನ್ನು ಬಾಧಿಸುತ್ತಿದ್ದರೂ ಲಾಭಸ್ಥಾನಕ್ಕೆ ಬರುವ ಗುರುಗಳ ದೃಷ್ಟಿಯಿಂದ ತೀವ್ರತೆ ಕಮ್ಮಿಯಾಗುವುದು. ತಾಯಿಯಿಂದ ಲಾಭ ಇದೆ. ಒಡ ಹುಟ್ಟಿದವರೊಡನೆ ಇದ್ದ ಕಿರಿಕಿರಿ ನಿವಾರಣೆಯಾಗುವುದು. ಸಂಬಂಧಿಗಳ, ಮಿತ್ರರ, ನೆರೆಹೊರೆಯವರೊಡನೆ ಇದ್ದ ಭಿನ್ನಾಭಿಪ್ರಾಯಗಳು ಸರಿಹೋಗುವುದು. ಮಕ್ಕಳಿಂದ ಸ್ವಲ್ಪ ಸಮಸ್ಯೆಗಳು ಬರಬಹುದು, ಬಂದರೂ ಬೇಗ ನಿವಾರಣೆಯಾಗುವುದು. ಅವಿವಾಹಿತರಿಗೆ ವಿವಾಹದ ಯೋಗವಿದೆ. ಜೊತೆಗೆ ಕಾರಣಾಂತರಗಳಿಂದ ನಿಂತಿದ್ದ ಮದುವೆ, ವಯಸ್ಸು ಆದರೂ ಮದುವೆ ಆಗದೇ ಇರೋರಿಗೂ ಕಂಕಣ ಭಾಗ್ಯ ಕೂಡಿ ಬರುವ ಅವಕಾಶ ಇದೆ.
ಈಗಾಗಲೇ ಮದುವೆಯಾದ ವಿವಾಹಿತರಿಗೆ ಸಂತಾನ ಯೋಗವಿದೆ. ನೀವೇನಾದರೂ ಸಂತಾನಕ್ಕಾಗಿ ಟ್ರೀಟ್ಮೆಂಟ್ ತಗೊಳ್ತಿರೋದಾದ್ರೆ ಈ ಸಾರಿ ಶುಭಫಲವಿರುವುದು. ಗರ್ಭಿಣಿಯರಿಗೆ ಸಮಯ ಚೆನ್ನಾಗಿದೆ, ಉತ್ತಮ ಸಂತಾನವಾಗುವುದು. ಪ್ರೇಮ ವಿವಾಹ ಕೂಡ ಫಲಕಾರಿಯಾಗುವುದು. ಈ ಸಲ ರಾಜಕಾರಣಿಗಳಿಗೆ ಸಮಯ ತುಂಬಾ ಅತ್ಯುತ್ತಮವಾಗಿದ್ದು ಒಳ್ಳೆ ಸ್ಥಾನಮಾನಗಳು ಕೂಡ ದೊರೆಯುತ್ತೆ. ಜನರಲ್ಲಿ ಬೆರೆತು ಧೈರ್ಯದಿಂದ ಮುನ್ನುಗ್ಗಿದರೆ ಜಯ ನಿಮ್ಮದೇ. ಸಿನಿಮಾ, ಮೀಡಿಯಾ ಮಾಧ್ಯಮದವರಿಗೂ ಮತ್ತು ಮಧ್ಯವರ್ತಿಗಳಿಗೂ ಕೂಡ ಸಮಯ ತುಂಬಾ ಚೆನ್ನಾಗಿದೆ. ಆದರೆ ಇವು ನಿಮ್ಮನ್ನು ಸುಸ್ತಿಗೆ ಈಡು ಮಾಡುವುದು. IT ಫೀಲ್ಡ್ನಲ್ಲಿ ಕೆಲಸ ಮಾಡ್ತಿರೋರ್ಗೆ ಒಳ್ಳೆ ಪ್ರಮೋಷನ್, ಸಂಬಳ ಹೆಚ್ಚಾಗುತ್ತೆ. ಆರೋಗ್ಯ ಉತ್ತಮವಾಗಿರುತ್ತೆ. ಈ ಬಾರಿ ರೈತರಿಗೆ ಒಳ್ಳೆಯ ಪ್ರಮಾಣದ ಲಾಭ ಇರುತ್ತೆ. ಪರಿಹಾರ: ಶನಿಯ ಮತ್ತು ಹನುಮನ ಆರಾಧನೆ ಮಾಡಿ. ದುರ್ಗಾ ಮಂತ್ರ ಪಠಿಸಿ. ಸಿಂಹರಾಶಿ. ಸಿಂಹರಾಶಿ ವಿದ್ಯಾರ್ಥಿಗಳಿಗೆ ಸಮಯ ಚೆನ್ನಾಗಿದೆ. ಓದುವ ಆಸಕ್ತಿ ಹೆಚ್ಚಾಗುತ್ತೆ. ಅದರ ಜೊತೆಗೆ ಸೋಮಾರಿತನ ಜಾಸ್ತಿಯಾಗುತ್ತೆ. ಇದೆಲ್ಲ ಬಿಟ್ಟು ತುಂಬಾ ಶ್ರಮಪಟ್ಟರೆ ಒಳ್ಳೆಯ ಫಲಿತಾಂಶ ಸಿಗಬಹುದು. ವೈವಾಹಿಕ ಸಮಸ್ಯೆಗಳು ಹಿಂದಿನ ವರ್ಷದಂತೆ ಮುಂದುವರಿಯುತ್ತೆ. ಈ ವರ್ಷನೂ ಪಾರ್ಟ್ನರ್ಶಿಪ್ನಿಂದ ಸಮಸ್ಯೆಗಳು, ಜನರಿಂದ ಅವಮಾನಗಳು, ಮಾನಸಿಕ ಒತ್ತಡಗಳು ಇರುತ್ತೆ. ವೃತ್ತಿ ಜೀವನದಲ್ಲಿ ಉನ್ನತ ಅಭಿವೃದ್ಧಿಯನ್ನು ಕಾಣುವ ಸಮಯ. ಸಾಲ ತೀರಿಸ್ತೀರ. ಹಾಗೆ ನಿಮಗೆ ವೃತ್ತಿ ವರ್ಗದಲ್ಲಿ, ಕುಟುಂಬ ವರ್ಗದಲ್ಲಿ ಹೆಚ್ಚು ಜನರ ಸಹಾಯ ಸಿಗುತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಾಗಬಹುದು. ಏನೇ ಕಷ್ಟ ಬಂದರೂ ಯಾವುದೋ ಒಂದು ಮಿರಾಕಲ್ ನಡೆದಂತಾಗಿ ನಿಮಗೆ ಸಹಾಯ ಆಗುತ್ತೆ. ಅದೃಷ್ಟ ನಿಮಗೆ ಸಹಾಯ ಮಾಡುತ್ತೆ. ಉದ್ಯೋಗ ಇಲ್ಲದವರಿಗೆ ಮೇ 1ರ ನಂತರ ಉದ್ಯೋಗ ಸಿಗೋ ಸಾಧ್ಯತೆ ಇದೆ. ಆದರೆ ಮಧ್ಯವರ್ತಿಗಳ ಸಹಾಯ ಪಡಿಬೇಡಿ. ವೃತ್ತಿ ಸ್ಥಳದಲ್ಲಿ ಸ್ವಲ್ಪ ಅವಮಾನಗಳಾಗೋ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರದಿಂದಿರಿ. ನಿಮಗೆ ಈಗ ಗುರುಗಳು ವಾಕ್ಚಾತುರ್ಯ ಕೊಡೋದ್ರಿಂದ ಎಷ್ಟೋ ನಿಮಗೆ ಬರುವ ಸಮಸ್ಯೆಗಳಿಗೆ ನಿಮ್ಮ ಮಾತಿನಿಂದಲೇ ಅದನ್ನು ಪರಿಹರಿಸ್ತೀರಾ. ವ್ಯಾಪಾರ ವ್ಯವಹಾರ ಸಮಸ್ಯೆಗಳು ಮಾತಿನಿಂದ ಪರಿಷ್ಕಾರವಾಗುತ್ತೆ. ಸ್ವಂತ ಉದ್ಯೋಗ ಮಾಡೋರ್ಗೆ ಶೀಘ್ರವಾಗಿ ಬೆಳವಣಿಗೆ ಸಾಧ್ಯತೆ ಇದೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮತ್ತು ಕೆಲಸಕ್ಕೆ ಹೋಗಬೇಕು ಅನ್ಕೊಂಡಿರೋರು ಅವಶ್ಯಕವಿದ್ದರೆ ಮಾತ್ರ ಹೋಗಿ, ಇಲ್ಲವೇ ಸಮಸ್ಯೆಯಾಗಬಹುದು. ಈ ಸಮಯದಲ್ಲಿ ನಿಮಗೆ ಬುದ್ಧಿ ತುಂಬಾ ಚುರುಕಾಗಿರುತ್ತೆ. ವಿಷಯಗಳನ್ನ ಚೆನ್ನಾಗಿ ಅರಿತು ಮುಂದುವರಿತೀರಾ ಮತ್ತು ಅದೃಷ್ಟ ಕೂಡಿ ಬರುವುದು. ನಿಮ್ಮ ಹಣಕಾಸಿನ ಅಭಿವೃದ್ಧಿ ಆಗುತ್ತೆ. ಮನೆ ಕಟ್ಟುವ ಯೋಗ ಇದೆ. ವಾಹನ ಖರೀದಿ ಮಾಡ್ತೀರಾ. ಕೋರ್ಟ್ ವ್ಯಾಜ್ಯಗಳು ನಿವಾರಣೆಯಾಗುತ್ತೆ. ಆದರೆ ತೊಡಕಿರುತ್ತೆ, ಮತ್ತೆ ತಡವಾಗಬಹುದು. ನಿಮ್ಮ ಕಡೆಗೆ ನ್ಯಾಯ ಸಿಗುತ್ತೆ. ನಿಮ್ಮ ಹಣ ಒಳ್ಳೆಯ ರೀತಿಯಲ್ಲಿ ಖರ್ಚಾಗುತ್ತೆ. ಶುಭ ಕಾರ್ಯ, ಭೂಮಿ ಖರೀದಿ ಇಂತಹುಗಳಿಗೆ.
ಪಿತ್ರಾರ್ಜಿತ ಸಮಸ್ಯೆ ನಿವಾರಣೆಯಾಗುತ್ತೆ. ಕುಟುಂಬದವರ ಜೊತೆ ಭಿನ್ನಾಭಿಪ್ರಾಯಗಳು ಕಂಟಿನ್ಯೂ ಆಗುತ್ತೆ. ಎಷ್ಟೇ ಎಫರ್ಟ್ ಹಾಕಿದ್ರೂ ಯಾವ ಕೆಲಸಗಳು ಬೇಗ ಆಗುತ್ತಿಲ್ಲ ಅನ್ನೋ ಭಾವನೆ ಕಾಡುತ್ತೆ. ನಿಮ್ಮ ಕಿರಿಯ ಒಡಹುಟ್ಟಿದವರಿಂದ ಸಮಸ್ಯೆ ಬರಬಹುದು. ತೀರ್ಥಕ್ಷೇತ್ರಗಳ ದರ್ಶನ ಮಾಡ್ತೀರಾ. ನಿಮ್ಮ ಗಂಡ ಅಥವಾ ಹೆಂಡತಿಯ ಸಹಾಯ ಹಸ್ತ ಸಿಗುತ್ತೆ. ಸಂಗಾತಿ ವಿಷಯದಲ್ಲೂ ಸಮಸ್ಯೆ ಬರುತ್ತೆ. ಏನೆಂದರೆ ದಿಢೀರ್ ಆರೋಗ್ಯ ಸಮಸ್ಯೆ ಬರುತ್ತೆ. ಹಾಗಾಗಿ ಖರ್ಚುಗಳು ಹೆಚ್ಚಾಗಬಹುದು. ಆದರೆ ಮೇ ಇಂದ ಗುರುವಿನ ದೃಷ್ಟಿ ಬೀಳುವುದರಿಂದ ನಿಮ್ಮ ಖರ್ಚುಗಳು ಕಮ್ಮಿಯಾಗುವುದು. ಯಾರಿಗಾದರೂ ಕೊಟ್ಟ ಹಣ ಈಗ ಅದು ಮರುಪಾವತಿಯಾಗುವ ಸಂಭವಗಳಿದೆ. ಕುಟುಂಬದಲ್ಲಿದ್ದ ಮನಸ್ತಾಪ, ಕಲಹಗಳು ಕೂಡ ತಕ್ಕಮಟ್ಟಿಗೆ ಕಮ್ಮಿಯಾಗುತ್ತೆ. ಶುಭ ಕಾರ್ಯಗಳು ನೆರವೇರುತ್ತೆ. ಸಿಂಹ ರಾಶಿಯವರಿಗೆ ಈ ವರ್ಷ ವಿವಾಹಕ್ಕೆ ಅಡೆತಡೆಗಳು ಹೆಚ್ಚು. ಈ ಸಮಯದಲ್ಲಿ ನಿಮಗೆ ತುಂಬಾ ತಾಳ್ಮೆ ಇರಬೇಕು. ಯಾವುದೇ ವಿಷಯಗಳು ಸಲೀಸಾಗಿ ಆಗೋಲ್ಲ. ಒಂದ್ ಕೆಲಸ 10 ಬಾರಿ ಆದ್ರೂ ಸುತ್ತು ಹಾಗೆ ಆಗುತ್ತೆ. ಆದರೆ ಕೆಲಸ ಖಂಡಿತ ಆಗುತ್ತೆ. ಸಂತಾನ ಯೋಗವಿದೆ. ಸಂತಾನಕ್ಕೆ ಟ್ರೀಟ್ಮೆಂಟ್ ತಗೊಳ್ತಿರುವವರಿಗೂ ಸಹಕಾರಿಯಾಗುತ್ತೆ. ಆದರೆ 1-2 ಅಟೆಂಪ್ಟ್ ಆಗುತ್ತೆ. ತಕ್ಷಣಕ್ಕೆ ಅದು ಸುಲಭಕ್ಕೆ ಆಗೋಗಲ್ಲ, ಸ್ವಲ್ಪ ಸಮಯ ತಗೊಳ್ಳುತ್ತೆ. ಪ್ರೇಮ ವಿವಾಹ ಫಲಕಾರಿಯಾಗುತ್ತೆ. ಆದರೆ ಮನೆಯಲ್ಲಿ ಎಲ್ಲರನ್ನೂ ಒಪ್ಪಿಸಿ, ಸಮಯಾವಕಾಶ ಕೊಡಿ, ತಾಳ್ಮೆಯಿಂದ ವ್ಯವಹರಿಸಿ, ದುಡುಕಿ ನಿರ್ಧಾರ ತಗೊಳ್ದಿರೋದು ಉತ್ತಮ. ಪರಿಹಾರ: ಆದಿತ್ಯ ಹೃದಯ ಪಠನೆ ಮಾಡಿ, ಶಿವಾಲಯದಲ್ಲಿ ಎಳ್ಳೆಣ್ಣೆ ನೀಡಿ. ಕನ್ಯಾ ರಾಶಿ. ಕನ್ಯಾ ರಾಶಿಯ ವಿದ್ಯಾರ್ಥಿಗಳು ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ಆದರೆ ಇದಕ್ಕೆ ತಕ್ಕ ಪರಿಶ್ರಮ ಪಡಲೇಬೇಕು. ಒಳ್ಳೆಯ ಮತ್ತು ಇಷ್ಟಪಟ್ಟ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗುತ್ತೆ. ಜೊತೆಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಒಳ್ಳೆ ಕಾಲೇಜ್ನಲ್ಲಿ ಸೀಟ್ ದೊರೆಯುವ ಅವಕಾಶ ಕೂಡ ಇದೆ. ಈ ಸಮಯದಲ್ಲಿ ಒಳ್ಳೆಯ ರ್ಯಾಂಕ್ ಅವಾರ್ಡ್ಸ್ಗಳನ್ನು ಕೂಡ ಪಡೆಯುತ್ತೀರಿ. ಐಎಎಸ್, ಐಪಿಎಸ್ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆತಿರುವವರಿಗೆ ಮತ್ತು ಬರೆಯಲು ಇಚ್ಛಿಸುತ್ತಿರುವವರಿಗೆ ಇದು ಉತ್ತಮ ಸಮಯ. ಕೊನೆಯ ಬಾರಿ ಬರೆಯುತ್ತಿರುವವರು ಕೂಡ ಉತ್ಸಾಹ ಕಳೆದುಕೊಳ್ಳದೆ ಈ ಬಾರಿ ಪ್ರಯತ್ನಿಸಿ ಜಯ ಸಿಗುವುದು. ಉನ್ನತ ಅಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಲು ಪ್ರಯತ್ನಿಸುತ್ತಿರುವವರಿಗೂ ಉತ್ತಮ ಸಮಯ. ವೃತ್ತಿ ಮತ್ತು ಹಣಕಾಸಿನ ವಿಷಯ ನೋಡುವುದಾದರೆ ಕೆಲಸಕ್ಕಾಗಿ ತುಂಬಾ ಕಡೆ ಪ್ರಯತ್ನ ಪಟ್ಟವರು ಮತ್ತು ಶ್ರಮ ಹೆಚ್ಚು ಫಲವಿಲ್ಲದೆ, ವೇತನ ಬಡ್ತಿ ಇಲ್ಲದೆ, ಅರ್ಹತೆಗೆ ತಕ್ಕ ಕೆಲಸ ಸಿಗದೆ ಪರದಾಡುತ್ತಿರುವವರಿಗೆ ಒಳ್ಳೆಯ ಕಾಲ ಆರಂಭವಾದಂತೆ. ಮೇ ನಂತರದಲ್ಲಿ ಗುರುವಿನ ಕೃಪೆಯಿಂದ ಒಳ್ಳೆಯ ಸ್ಥಾನಮಾನ, ಹೆಚ್ಚಿನ ವೇತನ ಹಾಗೂ ಒಳ್ಳೆಯ ಕೆಲಸಗಳು ದೊರೆಯುತ್ತದೆ. ಸರ್ಕಾರಿ ಉದ್ಯೋಗ ಬಯಸುತ್ತಿರುವವರಿಗೆ ಅವಕಾಶಗಳು ಸಿಗುತ್ತವೆ. ಒಳ್ಳೆಯ ಉದ್ಯೋಗಾವಕಾಶ ದೊರೆತು ವಿದೇಶಕ್ಕೆ ಹೋಗಿ ನೆಲೆಸುತ್ತೀರಾ. ಇಷ್ಟು ಕಾಲ ನಿಮ್ಮ ಮನಸ್ಸಿಗೆ ಕವಿದಿದ್ದ ಮೋಡ ಸರಿದು ನಿಮ್ಮ ಕೆಲಸವನ್ನು ಮತ್ತಷ್ಟು ಚೈತನ್ಯದಿಂದ ಮಾಡುವಿರಿ. ವ್ಯಾಪಾರಸ್ಥರು ಇದುವರೆಗೂ ನೀವು ಪಟ್ಟ ಪರಿಶ್ರಮಕ್ಕೆ ಫಲ ದೊರೆಯುವುದು. ಹೆಚ್ಚಿನ ಹಣ ಸಂಚಯನವಾಗುವುದು. ಹೊಸ ವ್ಯಾಪಾರ ಅಥವಾ ಇರುವ ವ್ಯಾಪಾರವನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸುವಿರಿ. ಉದ್ದಿಮೆದಾರರಿಗೆ ಹೆಚ್ಚಿನ ಲಾಭವಾಗುವುದು.
ಭೂಮಿ ಖರೀದಿ ಮಾಡುತ್ತೀರಿ. ಸ್ವಂತ ಉದ್ಯೋಗ ಮಾಡೋರ್ಗೆ ಶೀಘ್ರವಾಗಿ ಬೆಳವಣಿಗೆ ಸಾಧ್ಯತೆ ಇದೆ ಹಾಗೂ ಒಳ್ಳೆಯ ಲಾಭವಾಗುವುದು. ಒಳ್ಳೆಯ ಬಾಳ ಸಂಗಾತಿ ಸಿಗುವರು. ವೈವಾಹಿಕ ಜೀವನ ನೆಮ್ಮದಿಯಾಗಿರುತ್ತದೆ. ಭಿನ್ನಾಭಿಪ್ರಾಯದಿಂದ ದೂರವಾದ ಸಂಬಂಧಗಳು, ಮನಸ್ತಾಪದಿಂದ ಕೆಟ್ಟುಹೋದ ಒಡನಾಟಗಳು ಗುಣವಾಗುವ ಸಮಯ. ಏನೇ ವ್ಯಾಜ್ಯಗಳು ಬಂದರೂ ಮನೆಯ ನಾಲ್ಕು ಗೋಡೆಯ ಮಧ್ಯದಲ್ಲಿ ಇತ್ಯರ್ಥ ಮಾಡಿಕೊಳ್ಳಿ. ಮೂರನೆಯವರ ಅಥವಾ ಮಧ್ಯವರ್ತಿಗಳ ಪ್ರವೇಶದಿಂದ ಪರಿಸ್ಥಿತಿ ಬಿಗಡಾಯಿಸಬಹುದು. ಸಂತಾನದಿಂದ ಶುಭ ಸುದ್ದಿ ಕೇಳುವಿರಿ. ಮೇ 1ರ ನಂತರ ಸಂತಾನಕ್ಕೆ ಪ್ರಯತ್ನಿಸುವವರಿಗೆ ಉತ್ತಮ ಕಾಲ. ನೀವೇನಾದರೂ ಸಂತಾನಕ್ಕಾಗಿ ಟ್ರೀಟ್ಮೆಂಟ್ ತಗೊಳ್ತಿರೋದಾದ್ರೆ ಈ ಸಾರಿ ಶುಭ ಫಲವಿರುವುದು. ಗೃಹ ನಿರ್ಮಾಣ, ಮದುವೆ, ಮುಂಜಿ ಇಂತಹ ಮಂಗಳ ಕಾರ್ಯಗಳು ನೆರವೇರಬಹುದು. ವಾಹನ ಯೋಗವೂ ಕೂಡ ಕೂಡಿಬರುವುದು. ಶತ್ರುಗಳು ನಿಮ್ಮಿಂದ ದೂರ ಉಳಿಯುವರು. ಕೋರ್ಟ್ ವ್ಯಾಜ್ಯಗಳಲ್ಲಿ ನಿಮಗೆ ಜಯ ದೊರೆಯುವುದು. ಯಾವುದೇ ಅಪವಾದಕ್ಕೆ ಸಿಕ್ಕಿಹಾಕಿಕೊಂಡರೂ ಹೊರಗೆ ಬರುವಿರಿ. ಕೊನೆಗೆ ಜಯ ನಿಮಗೆ. ಈ ವರ್ಷ ಕೃಷಿಕರು ಹೆಚ್ಚಿನ ಆದಾಯವನ್ನು ಕಾಣುವಿರಿ. ಗುರು ನಿಮಗೆ ಇಂಗಿತ ಜ್ಞಾನವನ್ನು ನೀಡುವನು. ಹಾಗಾಗಿ ಹೊಸ ತಂತ್ರಗಾರಿಕೆ ಮತ್ತು ಉತ್ತಮ ಯೋಜನೆಗಳನ್ನು ಮಾಡಿ ಹೆಚ್ಚಿನ ಇಳುವರಿ ಗಳಿಸುವಿರಿ. ಕೃಷಿ ಭೂಮಿ ಖರೀದಿ ಮಾಡುವಿರಿ. ಪರಿಹಾರ: ಶನಿ ಮತ್ತು ಹನುಮನ ಆರಾಧನೆ ಮಾಡಿ. ದುರ್ಗಾ ಮಂತ್ರ ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.